ಹೊನ್ನಾವರದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಿದರು.
ಸಭಾ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, ದೇಶದ ಇತಿಹಾಸದಲ್ಲಿ ಬೇರೆ ಯಾವ ರಾಜ್ಯದಲ್ಲೂ ಇರದ ಗ್ಯಾರಂಟಿ ಯೋಜನೆ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಚುನಾವಣೆ ಪೂರ್ವ ನುಡಿದಂತೆ ಐದು ಗ್ಯಾರಂಟಿ ಯೋಜನೆಗಳನ್ನು ಐದು ತಿಂಗಳಲ್ಲಿ ಅನುಷ್ಠಾನ ಮಾಡಿದ್ದೇವೆ. ಯಾರು ಈ ಯೋಜನೆಯಿಂದ ವಂಚಿತರಾಗಬಾರದು ಎಂದು ಸರ್ಕಾರ ಗ್ಯಾರಂಟಿ ಪ್ರಾಧಿಕಾರ ರಚನೆ ಮಾಡಿದೆ. ಸರ್ಕಾರ ನುಡಿದಂತೆ ನಡೆದಿದೆ.
ರಾಜ್ಯದಲ್ಲೂ ಇಲ್ಲದೆ ಇರುವಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ನಾವು ನಮ್ಮ ಸರ್ಕಾರ, ನಿಮ್ ಸರ್ಕಾರ ಕೊಟ್ಟಿದೆ. ಉದ್ದೇಶ ಇಷ್ಟೇ, ಬಡವರು ಯಾರು ಉಪವಾಸ ಇರಬಾರದು. ಬರೀ ಅಕ್ಕಿ ಅಷ್ಟೇ ಕೊಡ್ತಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಇದ್ದಾಗ ಇಪ್ಪತ್ನಾಲ್ಕು ಗಂಟೆ ಒಳಗೆ ಏಳು ಕಿಲೋ ಅಕ್ಕಿ ಕೊಡಬೇಕು ಅಂತ ಹೇಳಿ ಡಿಕ್ಲೇರ್ ಮಾಡೋದು. ಮತ್ತೆ ರಾಜಕಾರಣ ಮಾಡೋದಿಲ್ಲ. ಇನ್ನೊಂದು ಸರ್ಕಾರ ಬಂದಿದ್ದು ಐದು ಕಿಲೋ ಮಾಡೋದು. ಈಗ ನಾವು ಬಂದ ತಕ್ಷಣ ಮತ್ತೆ ಪುನಃ ಹತ್ತು ಕಿಲೋ ಅಕ್ಕಿ ಕೊಡ್ತಾ ಇದ್ದೇವೆ. ಹತ್ತು ಕಿಲೋ ಅಕ್ಕಿ ನಮ್ಮ ರಾಜ್ಯದಲ್ಲಿ ಆಗುವಂತ ಅಕ್ಕಿ ನಮ್ಗೆ ಸಾಕಾಗುದಿಲ್ಲ, ಕೊಡ್ಲಿಕ್ಕೆ ಖರೀದಿಗೆ ಸಿಗೋದಿಲ್ಲ ಅನ್ನುವಂತ ಉದ್ದೇಶದಿಂದ ನಮ್ಗೆ ಬೇರೆ ರಾಜ್ಯದಿಂದ ಅಥವಾ ದೇಶದ ಬೇರೆ ಬೇರೆ ಮೂಲೆಯಿಂದ ಅಕ್ಕಿ ಬರ್ತಿತ್ತು. ಅದನ್ನ ಏನು ಸೆಂಟ್ರಲ್ ಗೌರ್ಮೆಂಟ್ ನಮ್ಗೆ ಸಪ್ಲೈ ಮಾಡೋದಿಲ್ಲ ಅಂತ ಹೇಳಿದ್ರು, ನಮ್ಮ ಹತ್ರ ಅಕ್ಕಿ ಇಲ್ಲ ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ಯೋಚನೆ ಮಾಡಿದ್ರು, ನಾವು ಐದು ಕಿಲೋ ಅಕ್ಕಿ ಕೊಡೋದು, ಐದು ಕಿಲೋ ಅಕ್ಕಿ ದುಡ್ಡು ಕೊಡೋದು ಅನ್ನೋದು. ಅದೇ ರೀತಿಯಲ್ಲಿ ನಾವು ಪೂರ್ತಿ ಎಲ್ಲೂ ವ್ಯತ್ಯಾಸ ಆಗದೆ ಇದ್ದ ಹಾಗೆ ಪ್ರತಿ ಒಬ್ಬರಿಗೂ ನಾವು ಈಗಾಗಲೇ ಐದು ಕಿಲೋ ಅಕ್ಕಿ, ಐದು ಕಿಲೋ ಅಕ್ಕಿಯ ಹಣವನ್ನು ಅವರವರ ಅಕೌಂಟಿಗೆ ಮೂವತ್ತ ನಾಲ್ಕು ರೂಪಾಯಿನಂತೆ ಅವರ ಅಕೌಂಟಿಗೆ ಜಮಾ ಆಗುವ ಸಿಸ್ಟಮ್ ಅನ್ನ ಮಾಡಿದ್ದೇವೆ. ಈಗೇನೋ ಅಕ್ಕಿ ಕೊಡ್ತೆ ಅಂತ ಇದ್ದಾರೆ.
ಸುಳ್ಳು ಹೇಳಲು, ರಾಜಕೀಯ ಮಾಡಲು ಈ ಯೋಜನೆ ತಂದಿಲ್ಲ. ಬಡವರ ಜೀವನ ನಿರ್ವಹಣೆಗೆ ಅನುಕೂಲ ಆಗಲಿ ಎಂದು ತಂದಿದ್ದೇವೆ. ಉಳ್ಳವರು ಇದರ ಪ್ರಯೋಜನ ಪಡೆದುಕೊಳ್ಳಬಾರದು, ತೆಗೆದುಕೊಂಡರೆ ಬಂದ್ ಮಾಡಬೇಕಾಗುತ್ತದೆ. ಇದು ಬಡವರಿಗೆ ಕೊಡುವ ಯೋಜನೆ ಎಂದರು. ಈ ಯೋಜನೆಯನ್ನ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರೇ ಒಪ್ಪಿಕೊಂಡಿದ್ದಾರೆ. ಅಧಿಕಾರಿಗಳು ಶೇಕಡ ತೊಂಬತ್ತರಷ್ಟು ಯೋಜನೆ ತಲುಪಿಸಿದ್ದಾರೆ ಎಂದರು. ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸತೀಶ್ ನಾಯ್ಕ್ ಮಾತನಾಡಿ, ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಬಡವರ ಖಾತೆಗೆ ಜಮಾ ಆಗುತ್ತಿದೆ. ಯೋಜನೆ ತಲುಪದೇ ಇದ್ದವರ ಮನೆಗೆ ಹೋಗಿ ಕರೆತಂದು ಕೆಲಸ ಮಾಡಿಕೊಡುವ ಜವಾಬ್ದಾರಿಯನ್ನ ಪ್ರಾಧಿಕಾರ ಮಾಡುತ್ತದೆ ಎಂದು ಹೇಳಿದರು.
ಬಂದ್ ಮಾಡ್ತಾರೆ ಅಂತೇಳಿ ನಾವು ಈಗಲೂ ಸಹ ಪ್ರಾಧಿಕಾರವನ್ನ ಸ್ಥಾಪಿಸುವ ಮೂಲಕ ಅದನ್ನು ಪರಿಣಾಮಕಾರಿ ಅನುಷ್ಠಾನಗೊಳಿಸ್ತೇವೆ ಮತ್ತು ಯಾವುದೇ ಕಾರಣಕ್ಕೆ ನಾವು ಆ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡೋದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ನಮ್ಮ ಸರ್ಕಾರ ಇವತ್ತು ರಾಜ್ಯದ ಜನರಿಗೆ ಕೊಟ್ಟಿದೆ. ಈ ಐದು ಗ್ಯಾರಂಟಿಗಳಿಂದ ಆಗಿರೋ ಮುಖ್ಯ ಒಂದು ಉದ್ದ ಇದು ಅಂದ್ರೆ ಪರಿಣಾಮ ಏನಂದ್ರೆ, ಒಂದು ಬಡವನ ಮನೆಗೆ, ಪ್ರತಿ ಬಡವನ ಮನೆಗೆ ಎಂಟರಿಂದ ಐದರಿಂದ ಎಂಟು ಸಾವಿರ ರೂಪಾಯಿ ಪ್ರತಿ ಬಡವನ ಮನೆಗೆ, ಕರ್ನಾಟಕದ ಒಂದು ರಾಜ್ಯದ ಬಡವನ ಮನೆಗೆ ಹೋಗಿ ಮುಟ್ತಾ ಇದೆ. ಇವತ್ತು ಐದರಿಂದ ಎಂಟು ಸಾವಿರ ಏನಿದೆ, ಒಬ್ಬ ಒಂದು ಲಕ್ಷ ಇನ್ಕಮ್ ಇದ್ದವನಿಗೆ ತಿಂಗಳಕ್ಕೆ ಐವತ್ತು ಸಾವಿರಕ್ಕೂ ಮೇಲ್ಪಟ್ಟು ಇನ್ಕಮ್ ಇರುವ ಒಬ್ಬ ಕುಟುಂಬಕ್ಕೆ ಐದು ಸಾವಿರ ಏನೂ ಆಗದೆ ಇರ್ಬೋದು. ಆದ್ರೆ ಒಂದು ಕುಟುಂಬದ ಉತ್ಪನ್ನ ಇಪ್ಪತ್ತು ಸಾವಿರ, ಒಂದು ಕುಟುಂಬದ ಇಪ್ಪತ್ತ ಮೂವತ್ತು ಸಾವಿರ, ಹತ್ತು ಸಾವಿರ ಇದ್ದಂತ ಕುಟುಂಬಗಳಿಗೆ ನಮ್ಮ ಸರ್ಕಾರ ವಿವಿಧ ಯೋಜನೆಗಳ ಮೂಲಕ, ಐದು ಗ್ಯಾರಂಟಿಗಳ ಮೂಲಕ ಮನೆ ಮನೆಗೆ ತಲುಪಿಸ್ತಾ ಇದೆಯಲ್ಲ, ಈ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಈ ಇದು ಬಹಳ ದೊಡ್ಡ ಅಮೌಂಟ್ ಆಗಿ ಕಾಣುತ್ತದೆ.
ತಾಲೂಕಾ ಸಮಿತಿ ಅಧ್ಯಕ್ಷ ಅಣ್ಣಪ್ಪ ನಾಯ್ಕ ಮಾತನಾಡಿ, ಸರ್ಕಾರ ಐದು ಗ್ಯಾರಂಟಿ ಯೋಜನೆಯ ಮೂಲಕ ಆರ್ಥಿಕ ಬಲ ನೀಡಿದೆ. ಈ ಯೋಜನೆ ಕಾರ್ಯರೂಪಕ್ಕೆ ತರಲು ಪ್ರತಿಯೊಬ್ಬರೂ ಸಹಕಾರ ನೀಡಿ ಎಂದು ಹೇಳಿದರು.
ಪಕ್ಷದ ನೇತೃತ್ವದ ಸರ್ಕಾರ ಹಿಂದೆ ಕೊಟ್ಟಂತ ಭರವಸೆಗಳನ್ನ ನಾವೀಗಾಗಲೇ ಈಡೇರಿಸಬೇಕು ಹೇಳುವಂತ ಒಂದು ಮಹದಾಸೆಯೊಂದಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ ಅವರ ನೇತೃತ್ವದ ಹಾಗೂ ಡಿ ಕೆ ಶಿವಕುಮಾರ್ ಇವರ ನೇತೃತ್ವದ ಸಹಕಾರದಲ್ಲಿ ಸರ್ಕಾರದ ಭಾಗವಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಕಾಳ ವೈದ್ಯರವರ ನೇತೃತ್ವದಲ್ಲಿ ಕೊಟ್ಟಂತ ಎಲ್ಲ ಐದು ಗ್ಯಾರಂಟಿಗಳನ್ನ ನಾವು ಈಗಾಗಲೇ ಈಡೇರಿಸಿ ಆರು ತಿಂಗಳ ಹಿಂದೆ ಎಲ್ಲ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಸದಸ್ಯರನ್ನ ನೇಮಿಸಿ ಪೂರ್ಣ ಹಂತದ ಕಾರ್ಯವನ್ನ ಮಾಡಲಿಕ್ಕೆ ಈಗಾಗಲೇ ಈ ತಿಂಗಳಿಂದ ಅಥವಾ ನಮ್ಮ ಆಗಸ್ಟ್ ನಿಂದ ನಾವೀಗಾಗಲೇ ಕಾರ್ಯಾರಂಭವನ್ನ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿರುವಂತೆ ಈ ಒಂದು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ನಾವು ಜನರಿಗೆ ಯಾವ ರೀತಿ ಅನುಕೂಲ ಆಗಿದೆ ಹೇಳುವಂತದನ್ನು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ತಮಗೆ ಗೊತ್ತಿರುವಂತೆ ಈ ಒಂದು ಶಕ್ತಿ ಯೋಜನೆಯಲ್ಲಿ ಎಷ್ಟೋ ಬಡ ಮಹಿಳೆಯರು ದೂರದ ಊರುಗಳಿಗೆ.
ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋವಿಂದ ನಾಯ್ಕ ಮಾತನಾಡಿ, ಐದು ಗ್ಯಾರಂಟಿ ಯೋಜನೆ ಜಾರಿಗೆ ತಂದು ಸರ್ಕಾರ ನುಡಿದಂತೆ ನಡೆದಿದೆ. ಇದರ ಅನುಕೂಲ ಬಡವರಿಗೆ, ಹಿಂದುಳಿದವರಿಗೆ ಆಗಬೇಕು. ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಕ್ಕೆ ತರಲು ಗ್ಯಾರಂಟಿ ಪ್ರಾಧಿಕಾರ ರಚನೆ ಮಾಡಲಾಗಿದೆ. ಯೋಜನೆ ಪಡೆಯದೇ ಇದ್ದವರು ಪ್ರಯೋಜನ ಪಡೆಯಬೇಕು ಎಂದರು.
ತರುವಂತ ಸರ್ಕಾರ ಏನ್ ಚುನಾವಣಾ ಪೂರ್ವದಲ್ಲಿ ಏನ್ ಜನರಿಗೆ ಭರವಸೆಗಳನ್ನ ಕೊಟ್ಟಿತ್ತು ಅಂದ್ರೆ ಪಂಚ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡ್ತೇವೆ ನಾವು ಅಧಿಕಾರಕ್ಕೆ ಬಂದ್ರೆ ಅನ್ನುವಂತ ಒಂದು ಭರವಸೆಗಳನ್ನ ಕೊಟ್ಟಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಜನಸಾಮಾನ್ಯರಿಗೆ ಏನ್ ಅಂದ್ಕೊಂಡಿದ್ರು ಅಂದ್ರೆ ಅದು ಭರವಸೆ ಭರವಸೆಯಾಗಿ ಉಳಿತದೆ, ಆದ್ರೆ ಅದು ಅನುಷ್ಠಾನ ಮಾಡುವುದು ಅಷ್ಟು ಸುಲಭದ ಮಾತಲ್ಲ ಅನ್ನುವಂಥದ್ದು ಜನಸಾಮಾನ್ಯರಲ್ಲಿ ಇತ್ತು. ಆದ್ರೆ ಅದನ್ನ ಅಧಿಕಾರಕ್ಕೆ ತಂದು ಅಧಿಕಾರಕ್ಕೆ ಬಂದು ಮೂರೇ ತಿಂಗಳಲ್ಲಿ ಈ ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಬೆಂಬಲಿತ ರಾಜ್ಯ ಸರ್ಕಾರ ಮಾಡಿದೆ. ಇದು ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ನಾವು ಈ ಸಂದರ್ಭದಲ್ಲಿ ಹೇಳುವುದಿಷ್ಟೇ, ಐದು ಗ್ಯಾರಂಟಿಗಳು ಬಂದಿದೆ. ಇದರ ಅನುಕೂಲ ಜನಸಾಮಾನ್ಯರಿಗೆ, ಬಡವರಿಗೆ, ಹಿಂದುಳಿದ ವರ್ಗದವರಿಗೆ ಆಗಬೇಕು ಹೇಳುವುದು ಪಕ್ಷದ ಮತ್ತು ಸರ್ಕಾರದ ಒಂದು ದೊಡ್ಡ ಧ್ಯೇಯ. ಅದು ಅನುಷ್ಠಾನ ಆಗಬೇಕು ಅಂತಂದ್ರೆ ತನ್ನಷ್ಟಕ್ಕೆ ತಾನು ಆಗುವುದಿಲ್ಲ. ಅದರ ಜವಾಬ್ದಾರಿಗಳನ್ನ ಒಂದು ಮಟ್ಟದಲ್ಲಿ ಹಂಚಿಕೊಟ್ಟಾಗ ಆ
ಇದೇ ವೇಳೆ ಸಂಜೀವಿನಿ ಯೋಜನೆಯಡಿಯಲ್ಲಿ ಎರಡು ಮೊಬೈಲ್ ಕ್ಯಾಂಟೀನ್ ವಾಹನದ ಉದ್ಘಾಟನೆಯನ್ನ ಸಚಿವರು ನೆರವೇರಿಸಿದರು. ನೆರೆ ಬಂದ ಸಮಯದಲ್ಲಿ ಚಿಕ್ಕನಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಹೋದಾಗ ಭರವಸೆ ಕೊಟ್ಟಂತೆ ಕೇವಲ ಒಂದೇ ತಿಂಗಳಿನಲ್ಲಿ ದೋಣಿಯನ್ನ ಚಿಕ್ಕನಕೋಡು ಗ್ರಾಮ ಪಂಚಾಯತ್ಗೆ ಸಚಿವರು ಹಸ್ತಾಂತರಿಸಿದರು. ನಾಗರಾಜ ನಾಯ್ಕ್, Nudisiri news, Honnavara.